ಮಾತಂದ್ರ ಏನಂದ್ರಿಪ್ಪ ಜಗತ್ತಿನೊಳಗ ಸಿದ್ದು ಮಾಸ್ತರ ನೀ ರಿಕ್ಷಾ ಹೊಡ್ಕೋತ ಇಟ್ಟು ತಲೆ ಓಡಿಸ್ತಿ ಅಂದ್ರ ನಾನು ಸಾವಿರಾರು ಮಂದಿ ಮಕ್ಕಳಿಗೆ ಪಾಠ ಮಾಡ್ತನ ನಾ ಎತ್ತ ತಲೆ ಓಡಿಸಬಾರ್ದು ಅಂತ ಹೇಳಿ ಮಾತಾಡಿದ ಅದಕ್ಕೆ ಅವ್ರು ಹೇಳಿದ್ರು ಆ ನಿಮ್ಮಲ್ಲಿ ಸ್ವಲ್ಪ ಅಹಂಕಾರ ಬಂದೈತಿ ಮಾತ್ ಹೇಳ್ತೀನಿ ಏನ್ರಿಪ್ಪ ಅದು ನನ್ನಂಗಿನಿ ಹಾಡು ಹೌದು ಇನ್ನೊಬ್ಬರ ಮೇಲೆ ಹೋಗೇ ನನ್ನ ಹೇಳು ಕೈ ಎತ್ತಿ ನೀನು ದಂಬಿದ್ರ ಸಿದ್ದು ಮಾಸ್ತರ ನಿಂದು ಪಟ್ಟಿ ಅಂಗಡಿ ಅದ ನಿನ್ನ ಹತ್ತಿ ಎಲ್ಲಾ ಬಂಡಲ್ ಸಿಗಂಗಿಲ್ಲ ನಿನ್ನ ಹತ್ತ ಹೌದು ಹೌದು ಹಾರಿಸಿರು ಹನುಮಂತ ಮಾಸ್ತರ್ದು ಕಿರಾಣಿ ಅಂಗಡಿ ಅದ ರಾಜಸ್ಥಾನ ಕೇಳು ಎಲ್ಲ ಹಾರಿಸಿರುಗುರ್ ಹನುಮಂತ ಮಾಸ್ತರ್ನ ಹೌದು ನಿನ್ನ ಹತ್ತ ಬರೇ ಸುಣ್ ಚೀಟಿ ಎಲ್ಲಿ ಹೇಳಿ ಕ್ಯಾತೆ ನಿಂದು ಯಾಕಂದ್ರಿ ಜೋಳ ಮಂದಿ ಕೊತ್ತ ಮಂದಿ ಜೋಳ ಹಾಡಾಡಿ ಬಿಸ್ತಿರುತ್ತ ಸರ್ ಅವ್ರ ನೀವ್ಯಾಕ್ ಮಂದಿ ಮೇ ಆದಾಗ ಹೋಗಂಗಿಲ್ಲ ನನ್ನ ಬಂಡಾರ ತಿನ್ನ ಹತ್ತು ಹದಿನೈದು ಬಂಡಾರದಲ್ಲಿ ನಾನೇ ಏಳೆಂಟು ಬಂಡಾರ ಬಿಡ್ತೀನಿ ಹಳಿ ಕಳಿಸ್ತೀವು ನಾನೇ ಎಲ್ಲ ಬಂದದ್ ಬಂಡಾರ ಹಿಡಿಯಾಗಿಲ್ಲ ಹೌದು ನನಗೊಂದು ಇಪ್ಪತ್ತು ಭಗವಂತ ನನಗ ಇಪ್ಪತ್ತ ನೌಕರಿ ಕೊಟ್ಟಾನ ಹತ್ತೊಂಬತ್ತನೇ ವರ್ಷ ನಂದು ನೌಕರಿ ಚಾಲು ಈಗ ಎಪ್ಪತ್ತು ಸಾವಿರ ಪಗಾರದ ಅಂತ ಇಂಥ ಸಿದ್ಧರು ಸೇವಾ ಮಾಡಕ್ಕೆ ಭಗವಂತ ನನಗೆ ಅನುಕೂಲ ಮಾಡ್ಯಗತ್ನಾಗ ನಾನ್ ತುಂಬಾ ಜಿಲ್ಲಾ ಜಿಲ್ಲಾಕ್ಕೆಲ್ಲ ಮೆರ್ಸಿನಿ ಹೌದು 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 ಮತ್ತೆ ನೀವು ಇನ್ನೊಬ್ಬರು ಮೇಳೆಗೆ ಕ್ಯಾರಿ ಬ್ಯಾಗ್ ಹಿಡ್ಕೊಂಡು ಹೋಗ್ತೀರಿ ಅಂತ ಹೇಳಿದ್ರೆ ಏ ಏನ್ರಿ ನಮ್ಮಂಗ ಅಂದ್ರೆ ನಿಮಗ ಗತಿ ಇಲ್ಲಂದಂಗ ಆಗ್ತತಿ ಇದು ಆ ಹೋಗ್ರಿ ಅವ್ರ ಗತ್ಲೆ ಹಾಗಲಿ ಮತ್ತೆ ಹುಡುಗರನ್ನ ಬೆಣ್ಣ ಹಚ್ಕೊಂಡು ಹೋಗ್ರಿ ಇಲ್ಲ ನೀವು ಹೇಳಿದ್ರೆ ಬೇರೆ ಮೇಲೆ ಹೋಗ್ರಿ ಅಂದ್ರೆ ನಿಮ್ಮ ಮೇಲೆ ಬಂಡಾರ ಬರಲ್ಲ ಅಂತ ಬೇರೆ ಮೇಲೆ ಹೋಗ್ತೀರಿ ಹೌದು ನಿಮ್ಮ ಮೇಲೆ ತಿನ್ನ ಬಂಡಾರ ಬಂತು ಅಂದ್ರೆ ನೀವು ಯಾಕೆ ಬೇರೆ ಮೇಲೆ ಹೋಗ್ತೀರಿ ಹೌದು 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 ದಿನ ಪ್ರತಿ ನಿಮ್ಮ ಮೇಲೆ ನಾಳೆ ತಿರುಗಾಡಕ್ಕೆ ಅಂತಂದ್ರ ಆ ಹೆಣ್ಮಕ್ಕಳ ಮೇಲೆ ಹೋಗೋದೇ ಅನ್ಕೊಳ್ಳೆ ಮೇಲ ಹೌದು ಬರೋಬರ್ರಿ ಅದ್ರಿ ಹೌದೇನಿಲ್ಲ ಹೌದು ಒಂದ್ ನಾಲ್ಕು ಪುಸ್ತಕ ಕ್ಯಾರಿ ಬ್ಯಾಗ್ ಬಸ್ ಬಸ್ ಅಡ್ಡಾಡ್ಕೋತು ಹೋಗುವಂತ ಸಿದ್ದು ಮಾಸ್ತರ್ ಅವರ ನೀನು ಹೇಳ್ತೀನಿ ನಾನು ಇನ್ನಷ್ಟು ಪ್ರಯತ್ನ ಪ್ರಯತ್ನ ಮಾಡಿ ನಿಮ್ಮ ನಿಮ್ಮ ಮೇಳನ ಜಗದೊಳಗ ಹೋಗ್ರಿ ನಿಮ್ಮ ದಮ್ ಇದ್ರೆ ಹೋಗ್ರಿ ನಾ ಹೆಂಗ ಮಾತಾಡಿನಿ ಅಂದ್ರೆ ನನಗ ನಿನಗ ಏನು ವ್ಯತ್ಯಾಸ ಉಳಂಗಿಲ್ಲ ಪಾಠ ಮಾಡ್ಬಾ ಅಣ್ಣ ಅಂದ್ರೆ ಅದು ಶೋಭೆ ತರೋ ಮಾತಲ್ಲ ಅದು ಶೋಭೆ ತರಂಗಿಲ್ಲ

ಯುದ್ಧಕ್ಕ ಕಡೆ ಹೋಗತ್ತೇಳಿ ಹೆಣ್ಣ ಮಾಡ ಹೋಗಿ ಬಿಡಂದು ಹೌ ಯುದ್ಧಕ್ಕ ಹೋಗಿ ಹೋಗಿ ಯುದ್ಧಕ್ಕೆ ಹೋಗಿ ತೋಡ ನಿವ್ಸ ಆಗ್ತ ಬಂದ ಏನತ್ರಿ ಬ ಯುದ್ಧ ಮಾಡಿ ಬಂದು ಅಂದತ್ ಹೆಂಗ ಏನತ ಹೇಳ್ತಾನ ರೀ ಯುದ್ಧ ಮಾಡಿ ಬಂದು ಹೌ ಹೆಂಗ ಯುದ್ಧ ಮಾಡಿ ಅಂತ ಅಯ್ಯೋ ಎದುರಾಳಿ ಏನು ಬಂದ ಎದುರಾಳಿದ ಏನೇನ್ ಮಾಡಿದಿ ಕಾಲ ಕಚ್ಚ ಕಚ್ಚ ಕಚ್ಚಾ ಕಡ್ಲಿ ಅಂದ ಕಡದ ಹೋಗಿದ್ನಿ ಕಾಲ ಕ ಮತ್ತ ಕೈಯೋ ಕಚ್ಚ ಕಚ್ಚಾ ಕಚ್ಚಾ ಕಡತ್ನಿ ಅಂದ ಹೌದು ಹೌದು ಮತ್ತ ಕೈ ಬೆರಳು ಕಚ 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 ಕಡದ ಹೌದು ಮತ್ತ ಕಾನ ಕಡದ್ರಿ ಕೈ ಕಡದ್ರಿ ಬೆರಳು ಕಡದ್ರಿ ಮತ್ ಹೆಂಗ ಕಡದ್ರಿ ಕೇಳಿ ಹೌದು ಸಿದ್ದು ಮಾಸ್ತರ್ ಅಂತ ರೊಂಡ ಮೊದಲ ಯಾವ ಕರು ಹೇಗುತ್ತ ಇಲ್ಲ ಮೊದಲ ರಂಡೆ ಕರ್ದವ್ ಇವ್ರು ಹಿಂಗ ಮಾಡ್ರ ಇದು ಕೆಲಸ ಆಗೋದ್ರೆ ಶೆಟ್ಟು ಮಸ್ತಾರೆ